ನಮಸ್ತೆ ಆತ್ಮೀಯರೇ, ನಮ್ಮ ದೇಶ ಕೃಷಿ ಪ್ರಾಧಾನ್ಯವಾದ ದೇಶ. ಶೇಕಡ ಎಂಬತ್ತು ಭಾಗ ಜನರು ಕೃಷಿಯನ್ನೇ ಅವಲಂಬಿಸಿರೋದು. ಭಾರತ ದೇಶದ ಮೂಲ ವೃತ್ತಿ ಕೃಷಿ. ಎಲ್ಲರಿಗೂ ಆರೋಗ್ಯ ಬೇಕು, ಆಹಾರ ಬೇಕು. ಅದರಿಂದ ನಮ್ಮೆಲ್ಲ ಪೂರ್ವಿಕರು ಕಂಡುಕೊಂಡಂಥದ್ದು ಸ್ವಾಭಾವಿಕವಾದ ಕೃಷಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೃಷಿಯಲ್ಲಿ ನಾವು ಮಾಡಿಕೊಂಡಿರುವಂಥ ಅನೇಕ ಬದಲಾವಣೆಗಳನ್ನು ಶಾರ್ಟ್ಕಟ್ಗಳಿಂದ ನಮ್ಮ ಜನರಿಗೆ ಆರೋಗ್ಯದ ಮೇಲೆ ತುಂಬ ದುಷ್ಪರಿಣಾಮ ಬೀರ್ತಾ ಇದೆ. ಇದನ್ನು ಈಗಾಗಲೇ ಅನೇಕ ಜನರಿಂದ ಅರ್ಥಕೊಂಡಿದ್ದಾರೆ, ವಿದ್ಯಾವಂತರು ಅರ್ಥಕೊಂಡಿದ್ದಾರೆ. ಕರೋನಾ ಬಂದಾಗ ಇದ್ರ ಬಗ್ಗೆ ಎಲ್ಲರಿಗೂ ಅದ್ರ ಬಗ್ಗೆ ಅರಿವಾಗಿದೆ. ಅದನ್ನೇ ಒಂದು ಮೂಲ ಉದ್ದೇಶವಾಗಿಟ್ಟುಕೊಂಡು ಅನೇಕ ಜನ ಕೃಷಿಗೆ ಬರಬೇಕು ಅಂತ ತೀರ್ಮಾನ ಮಾಡಿ ಕೃಷಿಯ ಕಡೆಗೆ ಮುಖ ಮಾಡ್ತಾ ಇರೋದು ಬಹಳ ಸಂತೋಷದ ವಿಚಾರ. ಹಾಗೆಯೇ ಕೃಷಿಗೆ ಬರಬೇಕಾದ್ರೆ ಅವರ ತಂದೆ, ಅವರ ಪೂರ್ವಿಕರು ಎಲ್ಲ ಕೃಷಿಕರೇ ಆಗಿರ್ತಾರೆ. ಆದರೆ ಅವರಿಗೆ ಸರಿಯಾದ ಮಾರ್ಗದರ್ಶನ ಇರೋದಿಲ್ಲ. ಆದ್ದರಿಂದ ಈಗಾಗಲೇ ಕರ್ನಾಟಕದಲ್ಲಿ ಕೃಷಿಯ ಬಗ್ಗೆ ಮಾರ್ಗದರ್ಶನ ನೀಡ್ತಾ ಇರುವವರು ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಅದರಲ್ಲೂ ಈಗ ಅದೊಂದು ದೊಡ್ಡ ಒಂದು ವ್ಯವಸ್ಥಿತವಾಗಿ ಕೊಡುವಂಥ ಕೆಲಸಗಳು ನಡೀತಾ ಇದೆ. ಅದರಲ್ಲೂ ನಮ್ಮ ನಾರಾಯಣ ರೆಡ್ಡಿಯವರು, ಸುಭಾಷ್ ಪಾಳೇಕರ್ ಅವರು, ಹೀಗೆ ಅನೇಕ ಜನರು ಕೃಷಿಯ ಬಗ್ಗೆ ಹೆಚ್ಚು ಜನರಿಗೆ ಮನ ಮನ ಮುಟ್ಟುವಂತೆ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಸುಮಾರು ಒಂದು ನಲವತ್ತೆಂಟು ವರ್ಷದಿಂದ ನೈಸರ್ಗಿಕ ಕೃಷಿಯನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಅದರ ಬಗ್ಗೆ ನಾವು ಒಂದು ನಾಲ್ಕೈದು ವರ್ಷದಿಂದ ನಾವು ಕೂಡ ಅದರ ಬಗ್ಗೆ ಒಂದು ಜನರಿಗೆ ಅರಿವನ್ನು ಮೂಡಿಸ್ತಾ ಇದ್ದೇವೆ. ಪ್ರತಿ ತಿಂಗಳು ಎರಡನೇ ಭಾನುವಾರ, ಕೆಲವೊಮ್ಮೆ ಹಿಂದೆ ಮುಂದೆ ಆದರೆ ಅದು ಮೊದಲನೇ ಭಾನುವಾರ ಆಗ್ಬೋದು ಅಥವಾ ಮೂರನೇ ಭಾನುವಾರ ಆಗ್ಬೋದು. ಅದರಿಂದ ಬಹುತೇಕ ಪ್ರತಿ ತಿಂಗಳು ಎರಡನೇ ಭಾನುವಾರ ಅದು ಇದ್ದೇ ಇರ್ತದೆ. ಅದರಲ್ಲಿ ನಿಮಗೇನಾದರೂ ಬದಲಾವಣೆ, ಡೇಟ್ ಬದಲಾವಣೆ ಆಗಿದ್ದರೆ ನೀವು ದಯಮಾಡಿ ಅದನ್ನ ತಿಳ್ಕೊಳ್ಳೇಬೇಕು ಅಂತಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡಿದ್ರೆ ನಿಮಗೊಂದು ರಿಟರ್ನ್ ಮೆಸೇಜ್ ಬರ್ತದೆ. ಅಥವಾ ನನಗೊಂದು ನನ್ನ ನಂಬರ್ಗೆ ಒಂದು ವಾಟ್ಸಪ್ ಮಾಡಿದ್ರೆ ನಿಮಗೊಂದು ರಿಟರ್ನ್ ಮೆಸೇಜ್ ಬರ್ತದೆ. ಅದರಲ್ಲಿ ಯೋಗೇಶ್ ಮತ್ತು ಪ್ರಜ್ವಲ್ ಅಂತ ಅವ್ರದ್ದು ನೇಮ್ ಇರ್ತದೆ. ನೀವು ಅವರಿಗೆ ಫೋನ್ ಮಾಡಿ ಕೇಳಿದ್ರೆ ನಮ್ಮ ಕ್ಲಾಸ್ ಯಾವಾಗಿದೆ, ಎಲ್ಲಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ, ಆಮೇಲೆ ನಿಮಗೆ ಅದ್ರ ಬಗ್ಗೆ ಟೈಮಿಂಗ್ಸು, ಡೇಟು, ಲೊಕೇಶನ್ ಎಲ್ಲ ನಿಮ್ಮ ಅವ್ರು ಕಳಿಸ್ಕೊಡ್ತಾರೆ. ನೀವು ಅದನ್ನ ಸಂಪರ್ಕ ಮಾಡ್ಬೋದು. ನಾವಿಲ್ಲಿ ಕೃಷಿಯಲ್ಲಿ ಬಗ್ಗೆ ನಾವು ನಿಮಗೆ ಯಾವ ರೀತಿಯ ತರಬೇತಿ ಸಿಗುತ್ತೆ ಅಂದರೆ, ನಮ್ಮ ಆಹಾರವನ್ನು ನಾವು ಯಾವ ರೀತಿ ಬೆಳ್ಕೊಳ್ಬೇಕು, ನಮ್ಮ ಆಹಾರವನ್ನು ಬೆಳ್ಕೊಳ್ಳೋ ರೀತಿ ಯಾವುದು, ಮತ್ತು ಏನು ಉದ್ದೇಶದಿಂದ ನಾವು ಆಹಾರವನ್ನು ಬೆಳ್ಕೊಳ್ಬೇಕು, ನಮ್ಮ ಆರೋಗ್ಯಕ್ಕೆ ಎಷ್ಟು ಮಹತ್ವ ಇದೆ, ಆ ಆಹಾರವನ್ನು ಯಾವ ರೀತಿ ತಗೊಂಡಾಗ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದೆ, ಒಳ್ಳೆಯ ಆರೋಗ್ಯ ನಮಗೆ ಬೇಕು ಅಂದರೆ ನಾವು ಯಾವ ರೀತಿ ಆಹಾರವನ್ನು ತಗೊಳ್ಬೇಕು, ಆಮೇಲೆ ನಮ್ಮ ದೇಹಕ್ಕೆ ಬರುವ ಬಂದಿರುವ ರೋಗಗಳನ್ನು ಯಾವ ರೀತಿ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು, ಆಮೇಲೆ ಯಾವುದೇ ರೋಗ ರುಜಿನ ನಮಗೆ ಬರಬಾರದೇ ಇರುವಂತೆ ನಾವು ಯಾವ ರೀತಿಯ ಕ್ರಮಗಳನ್ನು ಅನುಸರಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ, ಅದರಲ್ಲೂ ಯೋಗ, ಪ್ರಾಣಾಯಾಮ, ಜಲನೇತಿ, ಐಕಪ್ಪು, ಎನಿಮಾ ಇದ್ರ ಬಗ್ಗೆನೂ ನಾವು ನಿಮಗೆ ಅದನ್ನು ವಿವರಣವಾಗಿ ಪ್ರತ್ಯಕ್ಷವಾಗಿ ಹೇಳಿಕೊಟ್ಟು ನಿಮ್ಮ ಕೈಯಲ್ಲೂ ಕೂಡ ಅದನ್ನು ನಾವು ಮಾಡಿಸ್ತೇವೆ. ಆಮೇಲೆ ನಿಮಗೆ ಯಾವ ರೀತಿ ಆಹಾರವನ್ನು ತಗೋಬೇಕು ಅನ್ನೋದು ನಾವಿಲ್ಲಿ ಪ್ರಾಕ್ಟಿಕಲ್ ಆಗಿ ಅಮೃತಾಹಾರವನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡ್ತೇವೆ. ಆಮೇಲೆ ನಿಮ್ಮ ಕೃಷಿಯಲ್ಲಿ ಯಾವ ಯಾವ ರೀತಿಯ ಕೃಷಿಯನ್ನು ನೀವು ಮಾಡ್ಬೋದು, ಕೃಷಿ ಮಾಡಲಿಕ್ಕೆ ನಾವು ನೀರನ್ನು ಯಾವ ರೀತಿ ಅವಲಂಬಿಸ್ಕೊಳ್ಬೇಕು, ಕೃಷಿ ಮಾಡಲಿಕ್ಕೆ ನೀರು ನಮಗೆ ಬೇಕಾದಂಥ ಒಂದು ನಾಲ್ಕೈದು ಮಾರ್ಗಗಳು ಹೇಗೆ, ಬೋರ್ವೆಲ್ನ ಹೇಗೆ ರೀಚಾರ್ಜ್ ಮಾಡ್ಕೊಳ್ಳೋದು, ಇಬ್ಬನಿಯಲ್ಲಿ ಹೇಗೆ ಬೆಳೆಯನ್ನು ಬೆಳ್ಕೊಳ್ಬೋದು, ಅಥವಾ ಬೋರ್ವೆಲ್ನಲ್ಲಿ ಯಾವ ರೀತಿ ಇದ್ದರೆ, ಕೆರೆ ಇದ್ದರೆ ಹೇಗೆ, ಬಾವಿ ಇದ್ದರೆ ಹೇಗೆ, ಇದೆಲ್ಲ ನಿಮಗೆ ಎಳೆ ಎಳೆಯಾಗಿ ಬಿಡಿಸ್ಕೊಟ್ಟು ಆಮೇಲೆ ಒಂದು ಎರಡು ಗಂಟೆವರೆಗೂ ನಿಮಗೆ ನಮ್ಮ ಮಾಡಿರುವಂಥ ಕೃಷಿಯ ಪ್ರತ್ಯಕ್ಷ ದರ್ಶನ ಇರ್ತದೆ. ಆ ಎರಡು ಗಂಟೆ ಎರಡೂವರೆ ಗಂಟೆ ಸಮಯದ ನಮ್ಮ ಪ್ರತ್ಯಕ್ಷವಾಗಿ ನಾವು ತೋಟವನ್ನು ನೋಡ್ಕೊಬರುವಂಥ ಸಮಯದಲ್ಲಿ ನಿಮ್ಮ ಬೇಲಿಯನ್ನು ಹೇಗೆ ನಿಯಂತ್ರಣ ಮಾಡ್ಕೋಬೇಕು, ಸಾಲು ಮರಗಳನ್ನು ಹೇಗೆ ನಟ್ಕೊಳ್ಬೇಕು, ಆಮೇಲೆ ನೀವು ಜೀವಾಮೃತವನ್ನು ಹೇಗೆ ಮಾಡ್ಕೊಳ್ಬೇಕು, ಗೋಕೃಪಾಮೃತವನ್ನು ಹೇಗೆ ಮಾಡಬೇಕು, ಹೇಗೆ ಬಳಸ್ಕೋಬೇಕು, ಆಮೇಲೆ ನಿಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಕಡಿಮೆ ಇದ್ದರೆ ಅದನ್ನು ಹೇಗೆ ಸರಿಪಡಿಸ್ಕೋಬೇಕು, ಆಮೇಲೆ ಹೇಗೆ ನವಧಾನ್ಯಗಳನ್ನು ಹೇಗೆ ನೀವು ತಯಾರು ಮಾಡ್ಕೋಬೋದು, ಆಮೇಲೆ ನವಧಾನ್ಯಗಳನ್ನು ನೀವು ಹೇಗೆ ಬಿತ್ತೋದು, ಆಮೇಲೆ ನಿಮಗೆ ನೀರನ್ನು ಹೇಗೆ ಸಂರಕ್ಷಣೆ ಮಾಡುವುದು, ಮೀನುಗಳನ್ನು ಹೇಗೆ ಸಾಕಣೆ ಮಾಡೋದು, ಆಮೇಲೆ ಕೋಳಿಗಳನ್ನು ಹೇಗೆ ಸಾಕಣೆ ಮಾಡ್ಬೋದು, ಹಸುಗಳನ್ನು ಹೇಗೆ ಸಾಕಣೆ ಮಾಡ್ಕೊಳ್ಬೋದು, ಆಮೇಲೆ ನೀವು ಬೆಳೆದಂಥ ಬೆಳೆಗಳನ್ನು ಯಾವ ರೀತಿ ಮೌಲ್ಯವರ್ಧನೆ ಮಾಡ್ಕೊಳ್ಬೇಕು, ನೀವೇ ಹೇಗೆ ಮಾರ್ಕೆಟಿಂಗ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲವನ್ನು ಎಳೆ ಎಳೆಯಾಗಿ ಹೇಳ್ಕೊಟ್ಟು, ಆಮೇಲೆ ನಮ್ಮ ತೆಂಗಿನ ಗಿಡಕ್ಕೆ ಬರುವಂಥ ರೋಗ ರುಜಿನಗಳನ್ನು ನಾವು ಹೇಗೆ ಅದನ್ನು ನಿಯಂತ್ರಣ ಮಾಡ್ಕೊಳ್ಬೇಕು, ತೆಂಗಿನ ಗಿಡ ನೆಡುವಂಥದ್ದನ್ನು ಯಾವುದು ನಾಲ್ಕೈದು ಕ್ರಮ ಇದೆ ಆ ಕ್ರಮಗಳನ್ನೆಲ್ಲವನ್ನು ನಿಮಗೆ ತಿಳಿಸ್ಕೊಟ್ಟು ಒಂದು ಎಕರೆ ಮಾಡಲ್ ಫಾರಮನ್ನು ಸಮೇತ ನಿಮಗೆ ನಾವು ಅದನ್ನು ಪ್ರತ್ಯಕ್ಷವಾಗಿ ವಿವರಿಸಿ, ಆಮೇಲೆ ನರ್ಸರಿಯಲ್ಲಿ ಗಿಡಗಳನ್ನು ಹೇಗೆ ತಯಾರು ಮಾಡ್ಕೊಳ್ಬೇಕು, ಆಮೇಲೆ ನಿಮ್ಮ ನರ್ಸರಿಯಲ್ಲಿ ನೀವು ನ ಗಿಡಗಳನ್ನು ತಯಾರು ಮಾಡಬೇಕಾದ್ರೆ ಮಣ್ಣುಗಳನ್ನು ಹೇಗೆ ಬಳಸ್ಕೊಳ್ಬೇಕು, ಆ ಮಣ್ಣನ್ನು ಹೇಗೆ ನೀವು ಸಂರಕ್ಷಣೆ ಮಾಡ್ಕೊಳ್ಬೇಕು, ಗಿಡಗಳನ್ನು ಹೇಗೆ ಇಟ್ಕೊಳ್ಬೇಕು ಅನ್ನೋದೆಲ್ಲವನ್ನು ನಾವು ನಾವು ನರ್ಸರಿಯನ್ನು ನಿಮಗೆ ತೋರಿಸ್ಕೊಡ್ತೀವಿ. ಅದ್ರ ಜೊತೆಗೆ ನಿಮಗೆ ಕೃಷಿಯಲ್ಲಿ ಬರುವಂಥ ಅನೇಕ ಸಮಸ್ಯೆಗಳು, ಪ್ರಶ್ನೆಗಳಿಗೆಲ್ಲ ನಮ್ಮ ಭೂಮಿಯೆಲ್ಲ ಸುತ್ತಾಡಿ ಕೊನೆಗೆ ಬಂದು ನಿಮ್ಮ ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಕೂತ್ಕೊಂಡು ಒಂದು ಸಂವಾದ ಇರ್ತದೆ. ಆಮೇಲೆ ತೆಂಗಿನ ಗಿಡಗಳನ್ನು ಯಾವ ರೀತಿ ಮಾಡೋದು ಮಾಡ್ಕೋಬೇಕು, ಆಮೇಲೆ ಈಗಾಗಲೇ ನೀವು ಮಾಡ್ಕೊಂಡಿರೋ ತೋಟದಲ್ಲಿ ಏನಾದರೂ ವ್ಯತ್ಯಾಸಗಳಿದ್ದರೆ ಅದನ್ನ ಹೇಗೆ ಸರಿಪಡಿಸ್ಕೊಳ್ಬೇಕು, ಆಮೇಲೆ ನಿಮ್ಮ ಭೂಮಿಯಲ್ಲಿ ಹೊಸದಾಗಿ ನೀವು ಕೃಷಿ ಮಾಡಬೇಕಾದ್ರೆ ನಿಮ್ಮ ಭೂಮಿಯ ಆಕಾರ ಮತ್ತು ಇನ್ನು ಕೆಲವರಿಗೆಲ್ಲ ಭೂಮಿ ತಗೊಳ್ಳೋದು ಯಾವ ಥರದ ಭೂಮಿ ತಗೊಳ್ಬೇಕು ಅನ್ನೋದು ಸಮೇತ ಮಾನ್ಯ ವಿವರಣೆ ಇರೋದಿಲ್ಲ. ಅವ್ರಿಗೂ ಕೂಡ ನಾವು ಇಂಥದೇ ಭೂಮಿಯನ್ನು ನೀವು ತಗೊಳ್ಬೇಕು, ಅಕಸ್ಮಾತ್ ನಿಮ್ಮ ಪೂರ್ವಜದಿಂದ ಬಂದಿರೋಂಥ ಭೂಮಿ ಅದು ನಿಮ್ಗೆ ಒಂಥರ ಫಿಕ್ಸ್ ಆಗಿಬಿಟ್ಟಿರ್ತದೆ, ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೋದು, ಅಲ್ಲಿ ಹೇಗೆ ನೀವು ಆರ್ಗಾನಿಕ್ ಕಾರ್ಬನ್ನ ಡೆವಲಪ್ ಮಾಡ್ಕೊಳ್ಬೋದು, ಅಥವಾ ನೀವು ಈಗಾಗಲೇ ತೋಟ ಮಾಡಿ ಅದನ್ನು ಕೆಡಿಸ್ಕೊಂಡಿದ್ರೆ ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೋದು ಅನ್ನೋದು ಎಲ್ಲ ರೀತಿಯ ಮಾರ್ಗದರ್ಶನವನ್ನು ನಿಮಗೆ ಎಳೆ ಎಳೆಯಾಗಿ ಬೆಳಗ್ಗೆ ಏಳುವರೆ ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಿಮಗೆ ಎಲ್ಲವನ್ನು ನಾವು ವಿವರಿಸ್ಕೊಡ್ತೇವೆ. ಇದನ್ನು ನೀವು ಉಪಯೋಗ ಪಡ್ಕೊಳ್ಳಿ. ಇದನ್ನು ನೀವು ಸದುಪಯೋಗ ಪಡ್ಕೊಳ್ಳೋದ್ರಿಂದ ನಿಮಗೆ ಇದರಿಂದ ಮುಂದಿನ ಪೀಳಿಗೆಗೆ ನೀವು ಒಂದು ಎಕರೆನೇ ತಗೊಳ್ಳಿ, ಎರಡು ಎಕರೆನೇ ತಗೊಳ್ಳಿ, ಮೂರು ಎಕರೆನೇ ತಗೊಳ್ಳಿ. ನಮಗೊಂದು ತುಂಬ ಸಂತೋಷ ಆಗುವಂಥ ವಿಚಾರ ಏನಪ್ಪ ಅಂದರೆ, ಕೆಲವೆಲ್ಲ ಮಾರಾಟಕ್ಕೆ ಅಂತ ಇಟ್ಕೊಂಡು ಜಮೀನನ್ನು ಉಳಿಸಿ, ಇಲ್ಲ ನಾನು ತೋಟ ಮಾಡಿಕೊಳ್ಳೇಬೇಕು ಅನ್ನೋ ರೀತಿಯಲ್ಲಿ ಅವರ ಮನಸ್ಸು ಬದಲಾವಣೆ ಆಗಿದೆ. ಅಂದರೆ ಇವತ್ತು ಕೃಷಿಯ ಬಗ್ಗೆ ಜನರಿಗಿರುವಂಥ ಒಲವು, ಮತ್ತು ಜನರಿಗೆ ತುಂಬ ಜನರಿಗೆ ಒಂದು ವಿಚಾರ ಇದೆ, ಕೃಷಿ ನಮಗೆ ಲಾಸು, ಆಮೇಲೆ ನಾವು ಕೃಷಿ ನಮಗೆ ಬೇಡ, ಇದು ನಮ್ಗೆ ಆಗ್ಬರಲ್ಲ ಅಂತೆಲ್ಲ ಇರ್ತದೆ. ಆದರೆ ನಿಜವಾಗ್ಲೂ ಹೇಳ್ತೀನಿ, ಕ್ರಮಬದ್ಧವಾಗಿ ನೀವು ಕೃಷಿಯನ್ನು ಮಾಡಿದರೆ ಖಂಡಿತ ಇವತ್ತು ದೇಶ ನೋಡಿ ಈಗಾಗಲೇ ಎಲ್ಲರೂ ಮಾಡ್ತಾನೇ ಇದ್ದಾರೆ, ಸಮೃದ್ಧಿಯಾಗಿ ಬೆಳೆಯುತ್ತೆ. ಮತ್ತು ನಿಮಗೆ ಯಾವ ರೀತಿ ನೀವು ಟೆರೇಸ್ ಗಾರ್ಡನ್ ಯಾವ ರೀತಿ ಮಾಡ್ಕೊಳ್ಬೋದು, ನಿಮಗೆ ಬೇಕಾದಂಥ ತರಕಾರಿಯನ್ನು ನೀವು ಹೇಗೆ ಬೆಳೆಸ್ಕೊಳ್ಬೋದು, ಆಮೇಲೆ ನೀವು ಬೆಳೆದ ಆಹಾರವನ್ನು ನೀವು ಸೇವಿಸುವಾಗ ನಿಮ್ಮಲ್ಲಾಗುವಂಥ ಪರಿಣಾಮ, ಅಥವಾ ನೀವು ಮಾರುಕಟ್ಟೆಯಿಂದ ತಗೊಂಡು ಬಂದು ತಿನ್ನುವಾಗ ಆಗುವಂಥ ಪರಿಣಾಮ, ಇದರ ಎಲ್ಲದರ ಬಗ್ಗೆನೂ ನಿಮಗೆ ನಾವು ಎಳೆ ಎಳೆಯಾಗಿ ಬಿಡಿಸ್ಕೊಡ್ತೀವಿ. ಇದೊಂದು ಅವಕಾಶವನ್ನು ನೀವು ಖಂಡಿತ ಬಳಸ್ಕೊಳ್ಳಿ. ಪ್ರತಿ ತಿಂಗಳು ಎರಡನೇ ಭಾನುವಾರ ನಮ್ಮಲ್ಲಿ ಕ್ಲಾಸ್ ಇರ್ತದೆ, ನೀವು ಖಂಡಿತ ಬನ್ನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೊಂದು ರಿಟರ್ನ್ ಮೆಸೇಜ್ ಬರ್ತದೆ. ಆ ಮೆಸೇಜಲ್ಲಿ ಯೋಗೇಶ್ ಮತ್ತು ಪ್ರಜ್ವಲ್ ಅಂತ ನೇಮ್ ಇರ್ತದೆ.